ಹಲೋ ಫ್ರೆಂಡ್ಸ್, Janu Aduge Maneಗೆ ಸ್ವಾಗತ. ಈಗ ನಾವು Akki happala ಮಾಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಹಪ್ಪಳ ಬಂದಿದೆ ಅಂತ. ಇದನ್ನು ನೀವು ಬಿಸಿಲಲ್ಲಿ ಒಣಗಿಸ್ಬೇಕಂತ ಏನಿಲ್ಲ, ಫ್ಯಾನ್ ಗಾಳೀಲಿ ಕೂಡ ಒಣಗಿಸ್ಕೋಬೋದು, ಏನಾಗಲ್ಲ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡೋಣ. ಇಲ್ಲಿ ನಾವು ಒಂದು ಕಪ್ ಅಕ್ಕಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ತಗೊಂಡಿದ್ದೀನಿ. ಅಜ್ವಾನ ಮತ್ತು ಹಾಗೆ ಜೀರಿಗೆ ಇಟ್ಕೊಂಡಿದ್ದೀನಿ, ಮತ್ತು ಹಪ್ಪಳ ಖಾರ, ಇವು ಮೂರನ್ನು ನಾನು ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮಾಡುವ ವಿಧಾನ ನೋಡೋಣ ಬನ್ನಿ. ನಾ ಇಲ್ಲಿ ಒಂದು ಕಪ್ ಅಕ್ಕಿ ತೊಗೊಂಡಿದ್ನಲ್ಲ, ಅದನ್ನ ಸಣ್ಣಗೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಂಡಿದ್ದ ಹಿಟ್ಟನ್ನು ನಾನು ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಪೂರ್ತಿ ಸಣ್ಣಗೆ ರುಬ್ಕೊಳ್ಳಿ ನೀವು, ಈ ಹದದಲ್ಲಿರಬೇಕು. ಅದಕ್ಕೆ ಸ್ವಲ್ಪ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಒಂದು ಅರ್ಧ ಚಮಚ ಅಜ್ವಾನ ಹಾಕ್ಕೊಳ್ಳಿ, ಮತ್ತಿಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಅರ್ಧ ಚಮಚ ಆದರೆ ಸಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಮತ್ತು ಹಪ್ಪಳ ಖಾರ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ನಡೆಯತ್ತೆ. ನೀವು ಇದಕ್ಕೆ ಕಲರ್ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾ ಇಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹದದಲ್ಲಿ ಹಿಟ್ಟಿರಬೇಕು, ನೋಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನಿವಾಗ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ಒಂದು 2 ಚರಿಗೆ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈ ನೀರು ಕುದಿಯೋವರೆಗೂ ನಾನಿಲ್ಲಿ ಹಪ್ಪಳ ಮಾಡುವಂಥ ಪ್ಲೇಟ್ಸ್ಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣ ಪ್ಲೇಟ್ ತೊಗೊಂಡು ಅದಕ್ಕೆ ಚೆನ್ನಾಗಿ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡಾದಮೇಲೆ ಕಾಟನ್ ಬಟ್ಟೆಯಲ್ಲಿ ಪ್ಲೇಟ್ಗಳನ್ನೆಲ್ಲ ಒರೆಸಿ ಇಟ್ಕೋಬೇಕು. ಇವಾಗ ನೀರು ಕುದೀತಾ ಇದೆ. ಅದರ ಮೇಲೆ ನಾನು ಅವಲಕ್ಕಿ ಸಂಡಿಗೆನ ಇಟ್ಕೊಂಡಿದ್ದೀನಿ. ಇವಾಗ ಪ್ಲೇಟ್ಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಎಲ್ಲ ಕಡೆ ಪೂರ್ತಿ ಸ್ಪ್ರೆಡ್ ಆಗೋ ಥರ ಹಾಕ್ಕೊಂಡು ಇಟ್ಕೋಬೇಕು. ಇದೇ ಥರ ನಾನಿಲ್ಲಿ ಎಲ್ಲ ಪ್ಲೇಟ್ಗೂ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದಾಗಿ ಇಡೋಣ. ಎಷ್ಟು ಪ್ಲೇಟ್ ಹಿಡಿಯತ್ತೆ ಅಷ್ಟೇ ಪ್ಲೇಟ್ ಇಡಿ, ನಡೆಯುತ್ತೆ. ನಾ ಇಲ್ಲಿ 3 ಪ್ಲೇಟ್ ಇಟ್ಟಿದ್ದೀನಿ. ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿಕೊಳ್ಳಿ. ಮುಚ್ಕೊಂಡಾದ್ಮೇಲೆ ಇವಾಗ 2 ನಿಮಿಷ ಬಿಟ್ಟು ಅದನ್ನು ತೆಗಿಬೇಕು. ತೆಗೆದ್ಮೇಲೆ ಈ ಥರ ಬೆಂದಿರತ್ತೆ ಅದು. ಅದನ್ನು ಎಲ್ಲ ಕೆಳಗಡೆ ಇಟ್ಕೋಬೇಕು. ನೋಡಿ, ಒಂದೊಂದಾಗಿ ನಾನಿಲ್ಲಿ ಇಟ್ಕೊಳ್ತಾ ಇದ್ದೀನಿ.
ಇವಾಗ ನಾನಿಲ್ಲಿ ಇನ್ನೆರಡು ಪ್ಲೇಟ್ ಉಳಿದಿದ್ವಲ್ಲ, ಅವನ್ನು ಕೂಡ ಅದೇ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಮೇಲ್ಗಡೆ ಮುಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾ ಇಲ್ಲಿ ಎಲ್ಲ ಕೆಳಗಡೆ ಇಟ್ಕೊಂಡು ಅದನ್ನು ಒಂದೊಂದಾಗಿ ತೆಗಿತಾ ಹೋಗ್ತೀನಿ. ಮೊದಲು ನೀಟಾಗಿ ಸುತ್ತಲೂ ತಕ್ಕೊಂಡು ಈ ಥರ ನಿಧಾನವಾಗಿ ತಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತೆಳ್ಳಗೆ ಹಪ್ಪಳ. ನಾ ಇಲ್ಲಿ ಹಾಕ್ತಾ ಇದ್ದೀನಿ. ನಾನು ಇನ್ನೊಂದು ಪ್ಲೇಟ್ನು ಕೂಡ ಅದೇ ರೀತಿ ತಕ್ಕೊಳ್ತಾ ಇದ್ದೀನಿ. ನೋಡಿ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ಥರ ಬರುತ್ತೆ. ಅದನ್ನು ಸ್ಲೋ ಆಗಿ ತಕ್ಕೊಂಡು ಹಾಕ್ಕೋಬೇಕು. ನೋಡಿ, ನಾನಿಲ್ಲಿ ಅದೇ ಥರ ಎಲ್ಲ ಪ್ಲೇಟ್ನೂ ಕೂಡ ತಕ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ ಅಂತ. ಇವಾಗ ನಾನಿಲ್ಲಿ ಎಣ್ಣೆ ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಇದರಲ್ಲಿ ಕರೆದು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಯಾವ ರೀತಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಹಪ್ಪಳ ಅಂತ. ನೋಡಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.